ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾದ ಮೃತ್ತಿಕಾ ವೃಷಭ ಪೂಜೆಯ ಕಿಂಚಿತ್ ವಿಧಿವಿಧಾನಗಳನ್ನು ಈ ಆಡಿಯೋ ಮುಖಾಂತರ ತಿಳಿಯಲಿಕ್ಕೆ ಪ್ರಯತ್ನ ಮಾಡೋಣ. ಇದನ್ನು ಅನಿವಾರ್ಯ ಪ್ರಸಂಗದಲ್ಲಿ ಪುರೋಹಿತರು ಸಿಗದೇ ಇದ್ದಾಗ ಇದನ್ನು ಉಪಯೋಗ ಮಾಡಿಕೊಳ್ಳಬೇಕಾಗಿ ಸವಿನಯ ಪ್ರಾರ್ಥನೆ. ಮಣ್ಣೆತ್ತಿನ ಅಮಾವಾಸ್ಯೆ, ಎರಡು ಮಣ್ಣೆತ್ತುಗಳನ್ನು ಪೂಜೆಗೆ ಸಿದ್ಧ ಮಾಡಿ ಇಟ್ಟುಕೊಂಡಿರಬೇಕು. ಆ ಮಣ್ಣೆತ್ತುಗಳಲ್ಲಿ ಭಗವಂತನ ವಿಶೇಷವಾದಂತಹ ಸನ್ನಿಧಾನೋಪೇತವಾಗಿರತಕ್ಕಂತಹ ಆ ಭಗವಂತನ ಪೂಜೆಯನ್ನು ನಾವು ಅವಶ್ಯವಾಗಿ ಮಾಡಬೇಕು. ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆಚಮ್ಯ ಆಚಮನಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಾಣಾಯಾಮ ಪ್ರಣಮಸ್ಯ ಪರಬ್ರಹ್ಮ ಶ್ರೀ ಪರಮಾತ್ಮ ದೇವತಾ. ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮೇ ವಿನಿಯೋಗ. ಓಂ ಭೂಃ ಓಂ ಭುವಃ ಓಂ ಸ್ವಾಹ ಓಂ ಜನಃ ಓಂ ತಪಃ ಓಂ ಸತ್ಯಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರಂ. ಶುಭೇ ಶೋಭನೆ ಮಂಗಳೇ ಮುಹೂರ್ತ್ಯಾದ್ಯ ಬ್ರಹ್ಮಣಾದಿ ಪ್ರಾಭ್ಯೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ದೇಶೇ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಂಶಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಸಂವತ್ಸರ ಹೆಸರನ್ನು ಹೇಳ್ಕೊಳ್ಳಬೇಕು. ಸಂವತ್ಸರೇ ಅಯನೆ ಅಯನ ಋತು ಜ್ಯೇಷ್ಠ ಮಾಸೆ ಕೃಷ್ಣಪಕ್ಷೆ ಅಮಾವಾಸ್ಯಾಂ ತಿಥೌ, ಯಾವ ವಾಸರ ಇರುತ್ತದೋ ಆ ವಾಸರವನ್ನು ಹೇಳ್ಕೊಳ್ಬೇಕು. ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ. ಯಜಮಾನರು ಈ ಸಂಕಲ್ಪವನ್ನು ಹೇಳಬೇಕು. ಮಮ ಸಪರಿವಾರಸ್ಯ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಲ ವಾಪ್ತ್ಯರ್ಥಂ ಜ್ಯೇಷ್ಠ ಅಮಾವಾಸ್ಯಾಯಾಂ ಪ್ರತಿವಾರ್ಷಿಕಂ ಕುಲಾಚಾರತ್ವೇನ ವಿಹಿತಂ ಸಸ್ಯ ಸಮೃದ್ಧ್ಯರ್ಥಂ ಇತಿ ಬಾಧಾ ವಿನಾಶ ಸುವೃಷ್ಟ್ಯಾದಿ ಪ್ರಾಪ್ತ್ಯ ಧನಧಾನ್ಯ ಅಭಿವೃದ್ಧ್ಯರ್ಥಂ ಉಮಾಪತ್ಯಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣ ಪ್ರೇರಣಯ ಜಯಾಪತಿ ಸಂಕರ್ಷಣ ಪ್ರೀತ್ಯರ್ಥಂ ಮೃಣ್ಮಯ ವೃಷಭ ಪೂಜಾಂ ಕರಿಷ್ಯೆ. ಮಂತ್ರಾಕ್ಷತೆ ನೀರನ್ನು ಬಿಡಬೇಕು. ಇನ್ನು ಕಲಶ ಪೂಜವನ್ನು ಮಾಡಿಕೊಂಡಿರುವಂತಹ ನೀರನ್ನು ತೆಗೆದುಕೊಂಡು ಅದರಿಂದ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅದಕ್ಕಿಂತಲೂ ಪೂರ್ವದಲ್ಲಿ ಮುಂದೆ ಒಂದು ಅಡಿಕೆ ಬೆಟ್ಟವನ್ನಿಟ್ಟು ಗಣಪತಿಯ ಪ್ರಾರ್ಥನಾ ಪೂಜೆಯನ್ನು ಮಾಡಿಕೊಳ್ಳಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಆ ಗಣಪತಿಗೆ ಪ್ರಾರ್ಥನಾ ಪೂರ್ವಕ ನಮಸ್ಕಾರವನ್ನು ಮಾಡಿ ಆ ಅಡಿಕೆ ಬೆಟ್ಟದ ಮೇಲೆ ಕೃಷ್ಣ ಕುಂಕುಮ ಮಂತ್ರಾಕ್ಷತೆಯರಿಸಿ ಪೂಜೆ ಮಾಡಬೇಕು. ಅಥವಾ ಗಣಪತಿಯ ಪ್ರಾರ್ಥನೆಯನ್ನಾದರೂ ಮಾನಸಿಕವಾಗಿ ಮಾಡಿಕೊಳ್ಳಬೇಕು. ಈಗ ಆ ಎರಡು ಮೃತ್ತಿಕಾ ವೃಷಭಗಳಿಗೆ, ಮಣ್ಣೆತ್ತುಗಳಿಗೆ ಭಗವಂತನ ಒಂದು ರೂಪ, ಆ ವೃಷಭಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣನ ಒಂದು ರೂಪದ ಧ್ಯಾನವನ್ನು ಹೇಳಿ ಅಲ್ಲಿ ಆವಾಹನಾದಿಗಳನ್ನು ಮಾಡಿ ಪೂಜಾದಿಗಳನ್ನು ಮಾಡಬೇಕು. ಅತ ಧ್ಯಾನಂ, ಧ್ಯಾನ ಶ್ಲೋಕ ಹೇಳ್ಕೊಳ್ಬೇಕು. ಧರ್ಮಸ್ತ್ವಂ ವೃಷರೂಪೇಣ ಜಗದಾನಂದಕಾರಕ ಅಷ್ಟಮೂರ್ತಿರ್ ಅಧಿಷ್ಠಾನಂ ಅತಪ್ಪಾಹಿ ಸನಾತನ. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ಮಾಡಿಕೊಂಡು ಮಂತ್ರಾಕ್ಷತೆಯನ್ನು ಹಾಕಬೇಕು. ವೃಷಭಮಿತ್ಯಸ್ಯ ಮಂತ್ರಸ್ಯ ಭೀಮಸೇನ ಋಷಿಃ ವಿರಾಜಪುತ್ರೋ ವೃಷಭ ಋಷಿಃ ಶಕ್ವರಿಚ್ಛಂದಃ ವಾಚಸ್ಪತಿರ್ದೇವತಾ ವೃಷಭನಾಮಕ ವಿಷ್ಣು ಆವಾಹನೇ ವಿನಿಯೋಗಃ. ವೇದ ಮಂತ್ರವನ್ನು ಹೇಳುತ್ತಾ ಮಂತ್ರಾಕ್ಷತೆಯನ್ನು ಹಾಕ್ತಾ ಇರಬೇಕು. ಓಂ ವೃಷಭಂ ಮಾ ಸಮಾನಾನಂ ಸಪತ್ನಾನಂ ವಿಶಾಸಹಿ ಹಂತಾರಂ ಶತ್ರೂಣಾಂ ಕೃತಿ ವಿರಾಜಂ ಗೋಪತಿಂ ಗವಾಂ. ವಿಷ್ಣವೇ ನಮಃ. ವೃಷಭನಾಮಕ ವಿಷ್ಣುಮಾವಾಹಯಾಮಿ. ಮೃತ್ತಿಕಾ ವೃಷಭೇ ವಿಷ್ಣವೇ ನಮಃ. ವಿಷ್ಣುಂ ಆವಾಹಯಾಮಿ. ಭುವಾ ವಿಷ್ಣುಂ ಆವಾಹಯಾಮಿ. ಭುವಾ ವಿಷ್ಣುಂ ಆವಾಹಯಾಮಿ. ಸ್ವಹ ವಿಷ್ಣುಮಾವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಮೃತ್ತಿಕಾ ವೃಷಭೇ ಸಂಕರ್ಷಣಾಯ ನಮಃ. ಸಂಕರ್ಷಣಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಮಂತ್ರಾಕ್ಷತೆ ಹಾಕಬೇಕು, ಆಮೇಲೆ ಪೂಜೆ ಮಾಡಬೇಕು. ತಂಬಿಯಾಗಿನ ನೀರು ತಗೊಂಡು ಸಿಡಿಸ್ಬೇಕು. ಪಾದಾರವಿಂದಯೊಂದು ಹೂವು ತಗೊಂಡು ನೀರು ಸಿಡಿಸ್ಬೇಕು. ಪಾದಾರವಿಂದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಮಂತ್ರಾಕ್ಷತೆಯನ್ನು ಹಾಕಬೇಕು. ಸ್ನಾನಾನಂತರಂ ವಸ್ತ್ರೋಪಸ್ತ್ರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಒಂದು ಹೂವು ತಗೊಂಡು ನೀರು ಸಿಡಿಸ್ಬೇಕು. ಸ್ನಾನಂ ಸಮರ್ಪಯಾಮಿ. ಗೆಜ್ಜಿ ವಸ್ತ್ರ ಏರಿಸಬೇಕು.
ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ. ಅಭಿವಸ್ತ್ರಾ ಸುವಸನಾನ್ಯರಶಾಭಿಧೇನೋ ಸುದುಗಾ ಪೂಯಮಾನಾಃ ಅಭಿಚಂದ್ರಾಭರ್ತಯೇನೋ ಹಿರಣ್ಯಾಭ್ಯಶ್ವಾನ್ ರಥಿನೋ ದೇವ ಸೋಮ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಗೆಜ್ಜಿ ವಸ್ತ್ರ ಏರಿಸಿದ ಮೇಲೆ ಅರ್ಶಿಣ ಕುಂಕುಮ ಮಂತ್ರಾಕ್ಷತಿ ಏರಿಸಬೇಕು. ಹರಿದ್ರಾ ಕುಂಕುಮಂಚೈವ ಸಿಂಧೂರಂ ಕಜ್ಜಲಾನ್ವಿತಂ ಸೌಭಾಗ್ಯದ್ರಯ ಸಂಯುಕ್ತಂ ಗ್ರಹಾಣ ಹರಿವಲ್ಲಭೆ ಹರಿದ್ರಾ ಕುಂಕುಮ ಕೇಸರಿ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ. ಋತುಕಾಲೋದ್ಭವ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಕೆಲವೊಂದು ಪುಷ್ಪಗಳನ್ನು, ಹೂವನ್ನು ವಿಷ್ಣುವಿನಿಗೆ ಏರಿಸಿದಂತಹ ತುಳಸಿ ನಿರ್ಮಾಲ್ಯವನ್ನು, ಹೂಗಳನ್ನು ಆ ವೃಷಭಗಳಿಗೆ ಏರಿಸಬೇಕು, ಮಣ್ಣೆತ್ತುಗಳಿಗೆ ಏರಿಸಬೇಕು. ವಿಶೇಷವಾಗಿ ಕರಿಕಿ ಇದ್ದರೂ ಕೂಡ ಅವಶ್ಯವಾಗಿ ಏರಿಸಬೇಕು. ಅದರ ಮುಂಭಾಗದಲ್ಲಿಯೂ ಕರಿಕಿಯನ್ನು ಇಡಬೇಕು. ಮಾಲ್ಯಾಧೀನಿ ಸುಗಂಧೀನಿ ಮಾಲತ್ಯ ಯೋಧಿಮಯ ಪ್ರಭೋ ಮಯಾ ಘೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಮೃತ್ತಿಕಾ ವೃಷಭದೇವತಾಭ್ಯೋ ನಮಃ. ಋತುಕಾಲೋದ್ಭವ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಊದಿನ ಕಡ್ಡಿ ತಗೊಂಡು ಬೆಳಗಬೇಕು. ಧೂಪಮಾಗ್ರಾಪಯಾಮಿ. ವನಸ್ಪತ್ಯೋದ್ಭವೋ ದಿವ್ಯೋ ಗಂಧಾಢ್ಯೋ ಗಂಧವೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಯಥಾಚಾರವಾಗಿ ಧೂಪಾರ್ತಿ ಅನ್ನು ಮಾಡಬೇಕು. ದೀಪವನ್ನು ಹಚ್ಚಿಡಬೇಕು. ತುಪ್ಪದ ದೀಪವನ್ನು ಹಚ್ಚಿಡಬೇಕು. ದೀಪಂ ದರ್ಶಯಾಮಿ. ಸಾರ್ಜ್ಯಂ ತ್ರಿವರ್ತ್ರಿ ಸಂಯುಕ್ತಂ ವಂದಿನಾಯೋಜಿತಂ ಮಯಾ ದೀಪಂ ಗ್ರಹಾಣ ದೇವೇಶ ತ್ರೈಲೋಕ್ಯತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನಿರಯಾದ್ಗೂರ ದೀಪೋರ್ಜ್ಯೋತಿರ್ನಮೋಸ್ತುತೆ. ದೀಪಂ ದರ್ಶಯಾಮಿ. ಅಂಶತಃ ನೈವೇದ್ಯಂ. ದೇವರಿಗೆ ನೈವೇದ್ಯ ಮಾಡಿದ ಪದಾರ್ಥವನ್ನು ಒಂದು ತಟ್ಟೆಯಲ್ಲಿ ಬಡಿಸಿ ಇಟ್ಟುಕೊಂಡು ಆ ಎಲ್ಲ ಪದಾರ್ಥಗಳನ್ನು ಮಣ್ಣೆತ್ತಿಗೆ ನೈವೇದ್ಯವನ್ನು ಮಾಡಬೇಕು. ತೆಂಗಿನಕಾಯಿ, ಹಣ್ಣು ಇದ್ದವರು ಅವುಗಳನ್ನೆಲ್ಲವನ್ನೂ ಕೂಡ ನೈವೇದ್ಯ ಮಾಡಬೇಕು. ಗಾಯತ್ರಿ ಮಂತ್ರ ಹೇಳಿ ಅವುಗಳಿಗೆ ಪ್ರೋಕ್ಷಣೆ ಮಾಡಿ ನೈವೇದ್ಯ ಮಾಡಬೇಕು. ನೈವೇದ್ಯಂ ಗೃಹ್ಯತಾಂ ದೇವ ಭಕ್ತಿಂ ಮೇ ಹಿ ಚರಾಂಕುರು ಈಪ್ಸಿತಂ ಮೇ ಪರಂ ದೇಹಿ ಪರತ್ತ ಚ ಪರಾಂಗತಿಂ ಶರ್ಕರಾ ಖಂಡಕಾದ್ಯಾನಿ ದಿದಕ್ಷೀರಗತಾನಿ ಚ ಆಹಾರಂ ಭಕ್ಷ್ಯಬೋಧ್ಯಂಚ ನೈವೇದ್ಯಂ ಪ್ರತಿಗೃಹ್ಯತಾಂ. ನೈವೇದ್ಯಂ ನಿವೇದಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಮುತ್ರಾಪೋಷಣಂ ಹಸ್ತಪ್ರಕ್ಷಾಳನಂ ಮುಖಪ್ರಕ್ಷಾಳನಂ ಮುಖವಾಸಾರ್ತೆ ಪೂಗೀಫಲತಾಂಬೂಲಂ ಸಮರ್ಪಯಾಮಿ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಮಹಾಫಲಂ ಸಮರ್ಪಯಾಮಿ. ಮಂಗಳಾರತಿಯನ್ನು ಮಾಡಬೇಕು. ಉತ್ತರ ಮಹಾಮಂಗಲ ನೀರಾಂಜನ ದೀಪಂ ಸಮರ್ಪಯಾಮಿ. ಶ್ರಿಯೇ ಜಾತಶ್ರಿಯ ಆನಿರೀಯಾಯ ಶ್ರಿಯಂ ವಯೋಜರತೃಭ್ಯೋ ದದಾತಿ ಶ್ರಿಯಂ ವಸಾನಾಮೃತತ್ವಮಾಯನ್ ಭವಂತಿ ಸತ್ಯಾಸಾಮಿತಾಮಿ ತದ್ರೌ. ಮಂಗಳಾರತಿಯನ್ನು ಮಾಡಬೇಕು. ಕೈಯಲ್ಲಿ ಅಕ್ಷತ ಹಿಡ್ಕೊಂಡು ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ದೇಹನಾಕಂ ಮಹಿಮಾನಸ್ತಚಂತ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ. ಅಕ್ಷತ ಮತ್ತು ಹೂವನ್ನು ಕೈಯಲ್ಲಿ ಹಿಡಿದುಕೊಂಡು ಪ್ರಾರ್ಥನೆಯನ್ನು ಮಾಡಿ ಆ ಮೃತ್ತಿಕಾ ವೃಷಗಳ ಮೇಲೆ ಹಾಕಿಬಿಡಬೇಕು.
ಧ್ಯಾನವನ್ನು ಹೇಳಿಕೊಳ್ಳಬೇಕು. ಧರ್ಮಸ್ತ್ವಂ ವೃಷರೂಪೇಣ ಜಗದಾನಂದಕಾರಕ ಅಷ್ಟಮೂರ್ತಿರಧಿಷ್ಠಾನ ಅತಪ್ಪಾಹಿ ಸನಾತನ. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇದೇ ರೀತಿಯಾಗಿ ನಮಗೆ ಎಲ್ಲವನ್ನೂ ಕೂಡ ಐಶ್ವರ್ಯ ಅಭಿವೃದ್ಧಿಯನ್ನೆಲ್ಲವನ್ನೂ ಕೂಡ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ, ಭೂಮಿಯ ಮೇಲೆ ಮಳೆ ಬೆಳೆ ಎಲ್ಲವೂ ಕೂಡ ಕಾಲ ಕಾಲಕ್ಕೆ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಫಲ ಪುಷ್ಪವನ್ನು ಅಕ್ಷತೆಯನ್ನು ಸಮರ್ಪಣ ಮಾಡಿಬಿಡಬೇಕು. ಆಮೇಲೆ ಮಂತ್ರಾಕ್ಷತೆ ನೀರನ್ನು ಬಿಡಬೇಕು. ಯಸ್ಯ ಸ್ಮೃತ್ಯ ಚನಾಮುಕ್ತ್ಯ ತಪಪೂಜಾ ಕ್ರಿಯಾದಿಶು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಮೃತ್ತಿಕಾ ವೃಷಭ ಪೂಜನೇನ ಭಾರತೀಯಣ ಮುಖ್ಯಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣ ಪ್ರೀಯತಾಂ ಪ್ರೀತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು. ಈ ರೀತಿಯಾಗಿ ಹೇಳಿ ಮಂತ್ರಾಕ್ಷತಿ ನೀರನ್ನು ಬಿಡಬೇಕು. ತದನಂತರದಲ್ಲಿ ಯಥಾಶಕ್ತಿ ಬ್ರಾಹ್ಮಣರಿಗೆ ಯಾರು ಉಪಲಬ್ಧಿ ಇರ್ತಾರೋ ಅವರಿಗೆ ದಕ್ಷಿಣಾದಿಗಳನ್ನು ಕೊಟ್ಟು ಪೂಜೆಯನ್ನು ಮಾಡಬೇಕು. ಅವರಿಗೆ ದಕ್ಷಿಣಾದಿಗಳನ್ನು ಕೊಟ್ಟು ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರೋರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.